Honnavara ತಾಲೂಕಿನ ಮುಗ್ವಾ ಗ್ರಾಮದ ಆರೋಳಿಯ ಬಂಕನ್ಹಿತ್ಲಲ್ಲಿ ಚಂದಾವರ ಸೀಮೆಯ ಪಲ್ಲಕ್ಕಿ ಉತ್ಸವವು ಭಕ್ತ ಸಾಗರದ ನಡುವೆ ವಿಜೃಂಭಣೆಯಿಂದ ಜರುಗಿತು. ತಾಲೂಕಿನ ಶಕ್ತಿ ಸ್ಥಳವೆಂದೇ ಪ್ರಖ್ಯಾತಿಯಾದ ಚಂದಾವರದ ಆಂಜನೇಯ ಪಲ್ಲಕ್ಕಿ ಉತ್ಸವದ ಸವಾರಿಯು ಹೊದ್ಕೆಶಿರೂರು ಗ್ರಾಮದಿಂದ ಮುಗ್ವಾ ಗ್ರಾಮದ ಬಂಕನ್ಹಿತ್ಲಕ್ಕೆ ಏಪ್ರಿಲ್ ಎರಡರಂದು ಆಗಮಿಸಿ ಒಂದು ವಾರಗಳವರೆಗೆ ವಾಸ್ತವ್ಯ ಮಾಡಿತ್ತು. ಇಲ್ಲಿ ರಾಮನವಮಿ, ಹನುಮಾನ್ ಜಯಂತಿ ವಿಜೃಂಭಣೆಯಿಂದ ನೆರವೇರಿತು. ಉತ್ಸವ ನಿಮಿತ್ತ ರಾಮತಾರಕ ಹೋಮ, ವೀರಾಂಜನೇಯ ಹೋಮ, ಸತ್ಯಮಾರುತಿ ಹೋಮ, ಶನಿಕತೆ ಇತ್ಯಾದಿ ಹೋಮ ಹವನಾದಿಗಳು, ಭಜನೆ ಕೀರ್ತನೆಗಳು ನಡೆದವು. ಆಂಜನೇಯನಿಗೆ ವಿವಿಧ ಧಾರ್ಮಿಕ ಸೇವೆಗಳು, ಹೂವು ಹಣ್ಣುಕಾಯಿ ಸೇವೆಯೂ ನಡೆಯಿತು. ಸುತ್ತಮುತ್ತಲಿನ ಭಕ್ತರು ಈ ಉತ್ಸವದಲ್ಲಿ ಪಾಲ್ಗೊಂಡು ವಿವಿಧ ಸೇವೆ ಸಲ್ಲಿಸಿ ದೇವರ ದರ್ಶನ ಪಡೆದು ಕೃತಾರ್ಥರಾದರು. ನಂತರ ಅನ್ನ ಸಂತರ್ಪಣೆ ನಡೆಯಿತು. ಈ ಪಲ್ಲಕ್ಕಿಯು ಸುತ್ತಮುತ್ತಲಿನ ಊರಿನವರಲ್ಲಿರುವ ಭಕ್ತರ ಮನೆಗಳಿಗೆ ಸಂಚರಿಸುತ್ತಿದೆ. ಏಪ್ರಿಲ್ ಹದಿನಾಲ್ಕಕ್ಕೆ ಬಾಳೆಗದ್ದೆಯಲ್ಲಿ ಹನುಮನ ಪಲ್ಲಕ್ಕಿ ಪ್ರಯಾಣ ಬೆಳೆಸಲಿದೆ.
ಒಟ್ಟಾರೆ ಮುಗ್ವಾ ಗ್ರಾಮದಲ್ಲಿ ಚಂದಾವರ ಹನುಮನ ಸವಾರಿ ಬಲು ವಿಜೃಂಭಣೆಯಿಂದ ನಡೆಯುತ್ತಿದ್ದು, ಗ್ರಾಮದೆಲ್ಲೆಡೆ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. Nagaraj Naik, Nudisiri news, Honnavar.